ಪೊಲೀಸ್ನವರು ಮೈ ಮೊಳೆನೆಲ್ಲ ಪುಡಿ ಮಾಡ್ಬಿಟ್ರಲ್ಲೋ.
ಹೌದು ಟಫಣ್ಣ, ಈ ಬೋರ್ಡ್ ತೋರಿಸಿ ಬರೀ ತೊಂದರೆಗೆ ಸಿಗಾಕೋತಾ ಇದ್ದೀವಿ.
ಏ ಬಿಟ್ಟಾಕ, ಡೇವಿಡ್ ಅಂಕಲ್ ಹೇಳಿಲ್ವಾ, ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ಟ್ರಕ್ಗಳ ತರ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ. ನಾವು AK-47 ಅಂತ ಶೂಟ್ ಮಾಡಿ ಬೂದಿ ಮಾಡಾಕ್ ಬಿಡ್ಬೇಕು.
Be brave, be bold, fire fire ತರ ಇರ್ಬೇಕು. ಹೇಗಿರ್ಬೇಕು? ಫೈರ್ ತರ ಇರ್ಬೇಕು, ಗೊತ್ತಾ? ಫೈರ್
ಫೈರ್ ಅಂದ್ರೆ ಆ ಬೆಂಕಿ ತರನ?
ಅಯ್ಯೋ, ಬಿಲ್ಡಿಂಗ್ ಬೆಂಕಿ ಎತ್ಕೊಂಡು ಉರಿತಾ ಇದೆ ಕಣೋ. ಒಳಗಡೆ ಯಾರಿದ್ದಾರೆ ನೋಡೋಣ, ಬನ್ರು ಬನ್ರು ಕಾಪಾಡೋಣ. ಯಾರು ಒಳಗಡೆ ಬೆಂಕಿ ಎತ್ಕೊಂಡಿದೆ? ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ಬಾಗಿಲು ತೆಗಿಯಮ್ಮ.
ಯಾರ್ರೀ ಅದು? ಇದು ಲೇಡೀಸ್ ನರ್ಸ್ ಹಾಸ್ಟೆಲ್, ಇಲ್ಲಿ ಗಂಡಸ್ ಯಾರು ಬರ್ಬಾರ್ದು, ಹೋಗ್ರಿ.
ಬೆಂಕಿ ರೀ, ನಿಮ್ ಬಿಲ್ಡಿಂಗ್ ಹತ್ಕೊಂಡ್ ಉರಿತಾ ಇದೆ.
ಬೆಂಕಿ ಜೊತೆ ನೀವು ಸೇರಿದ್ರೆ ಹೀಟ್ ಜಾಸ್ತಿ ಆಗ್ಬಿಡುತ್ತೆ.
ನಾವು ನೀರ್ ಬಿಡಕ್ಕೆ ಬಂದಿರೋದು.
ಏ ಪೋಖ್ರಿ ಹುಡುಗ್ರ, ಹೋಗ್ರೋ. Hello fire station, hello fire station. ಈ ಹಾಳಾದ ಫೋನ್ ವರ್ಕ್ ಮಾಡಲ್ಲ.
ಅಯ್ಯೋ, ಇವಳು ಹೇಳಿದ ಮಾತು ಕೇಳಲ್ಲ. ನಿನ್ ಕತ್ತೆ ಟ್ರಿಕ್ಸೇ ಕರೆಕ್ಟ್. ಹೋಗ್ಯಾ?
ಒಂದೇ ಸಲ ಗುದ್ದೋತ್ತಾನೆ.
ಇರೋಣ, ಪಿಕಪ್ ಆಗ್ತಾ ಇಲ್ಲ.
ಅಯ್ಯಯ್ಯಯ್ಯಯ್ಯೋ, ಆಹಾ, ಎಷ್ಟ್ ಜನ ಮಲ್ಕೊಂಡಿದ್ದೆ ನೋಡಿ. ಇದೇನ್ ಫೋನ್ ಬೆಡ್? ಎದ್ದೇಳ ಎದ್ದೇಳ ಮೇಲೆ, ಸ್ವಲ್ಪ ಸಿಕ್ಬಿಟ್ರೆ ಸಾಕು. ನೀವಿಬ್ರು ವಾಟರ್ ಇದೆ ಅಂತ ನೋಡಿ, ನಾ ಒಳಗಡೆ ಹೋಗ್ತೀನಿ.
ಅಯ್ಯೋ, ನನ್ನ ನಿಪ್ಪಲ್ ಬಾಟ್ಲು.
ಹೋಗಿ ಹೋಗಿ ಜಲ್ದಿ.
ಪೊಲೀಸ್.
ಗಂಡಸ್ಯಾರು ಇಲ್ವೇನಮ್ಮ?
ನಿಲ್ಸು ನಿಲ್ಸು. ಬಾ ಬಾ, ನೀರು.
ಮೇಲ್ಗಡೆ ನಂದಿನಿ ಸಿಗಾಕೊಂಡಿದ್ದಾಳೆ, ಕಾಪಾಡ್ತೀರಾ?
ಓ my love, ಬಂದ್ಯಾ? ನೀನಿಲ್ದೆ ನನ್ನ ಲೈಫು ಮರುಭೂಮಿ ಆಗ್ಬಿಟ್ಟಿದೆ. ನೀನ್ ನನ್ ಬಿಟ್ರೆ ನಾನ್ ಸೀಮೆ ಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡ್ ಸತ್ತೋಗ್ಬಿಡ್ತೀನಿ. ನನ್ನ ಅಪ್ಕೋ, ಗಟ್ಟಿಯಾಗಿ ಅಪ್ಕೋ. Kiss me, kiss me,
ಏನ್ ಕನಸಿನ ರಾಣಿ ಇವಳು, ಸುಂದರ ಲೋಕಕ್ಕೆ ಹೋಗ್ಬಿಟ್ಲು. ಹಾಸ್ಟ್ಲೆ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಕಿಸ್ಮಿ ಕಿಸ್ಮಿ ಅಂತೆ.
save me, help me, ಕಾಪಾಡಿ.
ಜಯಮೀನಾ, ಎದ್ದಳು ಎದ್ದಳು ಬಾ ಇಲ್ಲಿ.
ಏನೋ ಮಾಡ್ತಿದ್ಯಾ?
ಬೆಂಕಿ ಹಾರಿಸ್ತಾ ಇದ್ದೀನಿ
ಇದರಲ್ಲಿ. ನನ್ ಮಗನೇ,
ಯಾಕಣ್ಣ ಡೇವಿಡ್ ಅಂಕಲ್ ಹೇಳಿಲ್ವಾ ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡ್ಬೇಕು ಅಂತ? ಬೆಂಕಿ ಹಾರ್ಸಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ. ನಾನು ಒಬ್ಬನೇ ಓಡಾಡ್ತೇನೆ, ಯಾರು ಹೆಲ್ಪ್ ಮಾಡ್ತಿಲ್ಲ, ಆದ್ರೂ ಬೈತೀರಾ. ಅದು ಇರ್ಲಿ, ಇದ್ರಲ್ಲಿ ತರ್ತೀನಿ.
ತುಂಬಾ ದೊಡ್ಡದಾಗೋಯ್ತು, ಈ ಬಿಲ್ಡಿಂಗ್ ಮುಳುಗೋಗ್ಬಿಡುತ್ತೆ.
ಸರ್, ಇವ್ರೇ ಹಾಸ್ಟೆಲ್ ಬೆಂಕಿ ಹಾಕಿ ಹುಡುಗಿರ್ನ ಆರ್ಸ್ಕೊಂಡು ಹೋಗಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ ಬಿಡಿ ಮೇಡಮ್, ನಮ್ ಕರ್ತವ್ಯ ಮಾಡಿದ್ವಿ ಅಷ್ಟೇ. ಅದಕ್ಕೆ ನೀವು ಪೊಲೀಸ್ ಅವ್ರನ್ನ ಕರ್ಕೊಂಡ್ಬಂದ್ ಸನ್ಮಾನ ಏನು ಮಾಡ್ಬೇಕಿಲ್ಲ.
ನನ್ ಮಗನೇ, ಸನ್ಮಾನ ಅಲ್ಲ ಕಣೋ, ಅವಮಾನ ಮಾಡ್ತಾ ಇದ್ದಾಳೆ.
ಎಲ್ಲ ನನ್ನ ಮಕ್ಕಳ, ನಿನ್ನೆ ನೋಡಿದ್ರೆ ನನ್ ಪರ್ಸ್ ಕದ್ರಿ, ಇವತ್ ನೋಡಿದ್ರೆ ಹಾಸ್ಟೆಲ್ ನುಗ್ಗಿ ಫೋನ್ ವೈರ್ ಕಿತ್ತಾಕಿ ಫೈರ್ ಬ್ರಿಗೇಡ್ ಬರ್ದಂಗ್ ಮಾಡಿ ಹುಡುಗಿ ನಾಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಇವ್ರನ್ನ ಭಯಬೇಡಿ ಸರ್, ಇವರೇ ನನ್ ಪ್ರಾಣ ಕಾಪಾಡಿದ್ದು.
ಏಯ್, ಈ ಕಡೆ ಬಾರೆ. ನಿಮ್ ಚಲ್ಲಾಟ ಎಲ್ಲ ನನ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಇಲ್ಲ ಸರ್, ನಾವು ತುಂಬಾ ಒಳ್ಳೆ ಜನ ಸರ್, ಕಷ್ಟದಲ್ಲಿರೋರ್ಗೆಲ್ಲ ಸಹಾಯ ಮಾಡ್ತಾ ಇದೀವಿ ಸರ್.
ಹೌದೌದು ಸರ್, ನಿಮ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ನೀವೆಲ್ಲ ಎಷ್ಟು ಒಳ್ಳೆಯವರು. ಕಳ್ಳನ್ ಮಕ್ಕಳ, ನಡೆಯೋ ಸ್ಟೇಷನ್ಗೆ. ಇವತ್ತು ನಿಮ್ಮನ್ನ ಒದ್ದು ಲಾಕಪ್ ಹಾಕಿ ಬೆಂಡೆತ್ತಿ ಬೆಂಡೆಕಾಯಿ ಮಾಡ್ಬಿಡ್ತೀನಿ.
ಓ, ಯಾರೋ ಸ್ನಾನ ಮಾಡ್ತಿದ್ದಾರೆ. ಮಲ್ಕೊಂಡು ಸ್ನಾನ ಮಾಡ್ತಾರಾ? ಅದು ಪಬ್ಲಿಕ್ ಪಾರ್ಕ್ ಅಲ್ಲಿ.
ನಾನ್ ಮಾಡ್ತೀನಿ.
ಹುಡುಗಿ ಏಯ್, ಯಾಕೆ ಹೀಗೆ ಮಾಡ್ತಿದ್ದೀರಾ? ನಿಮ್ ಮನೇಲಿ ಶವರ್ ಬಾತ್ ಇಲ್ಲ ಅನ್ನೋ ಬೇಜಾರಾ? ಯಾರು ನೀವು? ಹಲೋ,
ಇಂಜೆಕ್ಷನ್.
ಆಟೋ, ಯಾರು ನೀವು? ನಿಮ್ ಮನೆಯಲ್ಲಿದೆ ಮೇಡಮ್, ನಿಮ್ ಮನೆಯಲ್ಲಿದೆ, ಬನ್ನಿ. ಆಟೋ ನಿಲ್ಸಿ, ಆಟೋ ನಿಲ್ಸ್ರಿ. ತಗೊಳ್ಳಿ. ಆ ಹುಡುಗಿನ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಮುಂದೆ ಬಿಟ್ಬಿಡಿ.
ಆಗಕ್ಕಿಲ್ಲ ಸ್ವಾಮಿ, ನಮ್ಮಿಂದ ಆಗಕ್ಕಿಲ್ಲ.
ಅವ್ರು ಯಾರು ಅಂತ ಗೊತ್ತೇನ್ರಿ?
ಗೊತ್ತಿಲ್ಲ.
ಆ ಹುಡುಗಿ ಯಾರು ಅಂತ ಗೊತ್ತಿಲ್ವೇನ್ರಿ?
ಗೊತ್ತಿಲ್ಲ ರೀ.
ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ ಗುರು, ಅದಕ್ಕೆ ಪೊಲೀಸ್ ಸ್ಟೇಷನ್ ಮುಂದೆ ಬಿಟ್ಬಿಡು ಅಂತ ಕೇಳ್ಕೊತಾ ಇದೀನಿ. ರೀ ರೀ ರೀ, ನಮ್ಮನೆ ಯಾಕೆ ಬರ್ತಿದ್ದೀರಾ? ಮಧ್ಯರಾತ್ರಿ ನಮ್ಮನೆ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ ನೋಡಿ. ಲೈಟ್ ಹಾಕೋರ್ಗು ಅಲ್ಲಾಡ್ಬಾರ್ದು, ಅಲ್ಲಾಡ್ಬಾರ್ದು ನೀವು. ಅಯ್ಯೋ,
ಮಳೆ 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 ಮಳೆ.
ಅಯ್ಯೋ ರೀ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಹುಡುಗಿರು ಮುಟ್ಲೇಬಾರ್ದು. ಎದ್ದೇಳಿ, ಎದ್ದೇಳ್ರಿ.
ಮಳೆ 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 ಮಳೆ, ಹಸಿವಿನ ಮಳೆ ಮಳೆ.
ಇಲ್ಲಿ ಸೇಫು.
Correct.
Hi Rani, good night.
Idli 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 ಅಣ್ಣ, ಇಡ್ಲಿ.
ಬಿಚ್ಚು ಬಿಚ್ಚು. ಯಾಕೋ ಇವತ್ತು ನಿನ್ನ ಬಾಡಿ ತುಂಬಾ ಸೆಕ್ಸಿಯಾಗಿ ಕಾಣ್ತಾ ಇದೆಯಲ್ಲೋ.
ದೂರ ಇರೋ, ನನಗೆ ಚಳಿ ಆಗ್ತಾ ಇದೆ.
ಚಳಿ ಚಳಿ ತಾಳಿನ ಈ ಚಳಿಯ, ಇಡ್ಲಿಯನ್ನು ತರುವೆ ನಿನ್ನ ಸನಿಯ.
ಇಡ್ಲಿ ಗಿಡ್ಲಿ ಅಂದ್ರೆ ಕೊಡ್ಲಿ ತೊಳ್ತೀನಿ ನನ್ ಮಕ್ಳ.
Okay catch.
ಹಾ, ಕರೆಕ್ಟ್ ಆಗಿದ್ಯಾ? ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಮಾಡ್ಬೋದು ನಿನ್ನ. ಫೀಲ್ಡಲ್ಲಿ ಕ್ಯಾಚ್ ಬಿಡೋದು, ಬೆಡ್ಡಲ್ಲಿ ಕ್ಯಾಚ್ ಹಿಡಿಯೋದು.
ಇನ್ನೊಂದು ಕ್ಯಾಚ್.
ಏ, ನೀನು ಎರಡು ಇಡ್ಲಿ ಅಲ್ವಾ ಕೊಟ್ಟಿದ್ದು? ಒಂದು ಇಲ್ಲಿದೆ, ಇನ್ನೊಂದು ಎಲ್ಲಿ? ಹೇಳ್ಕೊ ಇಲ್ಲಿ.
ಒಂದೇ ಕೊಟ್ಟಿದ್ದು.
ಒಳಗಡೆ ಏನಾರು ಹೋಗಿ ಸೇರ್ಕೊಂಡ್ಬಿಡ್ತಾ?
ಏಯ್,
ಇರಾ.
ಇಡ್ಲಿ ಸಿಗ್ತಾ ಅಣ್ಣ?
ಇಲ್ಲ ಕಣೋ, ಏನೋ ಇದು ಇಷ್ಟು ಮೆತ್ತಗಿದೆ ಇದು.
ಅದು ಮಳೆಯಲ್ಲಿ ನೆನೆದಲ್ಲ, ಅದು ಹಾಗೋಗ್ಬಿಟ್ಟಿದೆ.
ಮಳೆಯಲ್ಲಿ ನೆಂದ್ರೆ ಹೀಗಾಗುತ್ತಾ?
ನನಗಾಗುತ್ತೆ. ಏಯ್ ಬಿಡ್ರ ನನ್ ಮಕ್ಳ, ಫ್ರೆಂಡ್ಸ್ ಒಂದು ಸುಮ್ನಿದ್ರೆ ಎಲ್ಲೆಲ್ಲ ಕೈ ಹಾಕ್ತಿರಲ್ಲ, ಹೋಗ್ರ ಆಚೆ, ತಲೆ ತಿನ್ಬೇಡಿ ಹೋಗ.
ಏಯ್ ಯಾಕೋ
ಮೊದ್ಲು ಲೈಟ್ ಆಫ್ ಮಾಡೋ, ನನಗೆ ಲೈಟ್ ಇದ್ರೆ ಕಣ್ ಕುಕ್ಕುತ್ತೆ.
ನಿನಗೆ ಕಣ್ ಕುಕ್ಕುತ್ತೆ, ನಂಗೆ ಸೊಳ್ಳೆ ಕಚ್ಚುತ್ತೆ.
ಏನೋ ಅದು ಎರಡು ಸೌಂಡು?
ನಾನೇ ಎರಡು ಸಲ ಕಿರಿಸಿದೆ.
ಕೊಡ ಇಲ್ಲಿ ಇದನ್ನ.
ಸೊಳ್ಳೆ ಕಚ್ಚುತ್ತೆ, ಎಳಿ ಬಿಡೋಣ, ಬಿಡೋಣ, ಕಮ್ಮಿ ಬಿಡೋಣ.
ಏಯ್ ಬಿಡ ಬಿಡ.
ಬಿಡಲ್ಲ.
ಹೇ, ಯಾರೋ ಈ ಹುಡುಗಿ ಇಲ್ಲೇ ತಂದು ಹಾಕಿದೀರಾ?
ಏನ
ಈ ಹುಡುಗಿ ಯಾರು ಅಂದೆ?
ಅವಾಗ್ಲಿಂದ ಇವಳು ಇಲ್ಲೇ ಇದ್ದಾಳ?
ಅದನ್ನೇ ಕೇಳ್ತಾ ಇದೀನಿ, ಯಾವಾಗ ಬಂದ್ಲು ಅಂತ.
ಟಪ್ಪಣ್ಣ
ಎಣ್ಣೆ ಸವರ್ತಾ ಇದ್ರೆ ಮಲ್ಲಿಗೆ ಇಡ್ಲಿ ಸಾವಿರದಾಗ ಆಗ್ತಾ ಇದೆ.
ಲೇ ಮಫ್ವ, ಅದು ಇಡ್ಲಿನೇ ಕಣೋ.
ವಾ,
ಯಾರ ಇವಳು? ಲವ್ವ ಡವ್ವ?
ಫುಟ್ಪಾತಲ್ಲಿ ಬಿದ್ದಿದ್ಲು
ಏ ಯಾರ ಉದುರ್ಸ್ಕೊಂಡು ಹೋಗಿರ್ಬೇಕು.
ಕುದುರ್ಸ್ಕೊಂಡು ಹೋಗಕ್ ಅದೇನ್ ತೂತ್ ಮೂರ್ಖಾಸೇನೋ?
ಪಾಪ. ಇದೇ ತರ ಒದ್ದೆ ಬಟ್ಟೆಲಿದ್ರೆ ಜ್ವರ ಬರುತ್ತೋ ಏನೋ.
ತೆಗಿತೀಯ ಇಲ್ವಾ ಕೈನ ಈಗ?
ಕ್ಯಾ ಸೀನ್ ಹೈ.
ಸೀನ್ ಅಲ್ವೋ ಅದು, ನೆಗಡಿ ಸೀನ್ ಅಂತೆ ಸೀನು. ತೆಗಿ ಆ ಕಡೆ, ಎಳ್ದಾಕು ಎಳ್ದಾಕು.
ಇರ್ಲಿ ಬಿಡ, ಇದೇ ತರ
ಏಯ್ ತೆಗಿಯ ಕೈನ, ಎತ್ಕೊಳ್ಳೋ. ಅಮ್ಮ, ಅಯ್ಯೋ, ಮೈಯೆಲ್ಲ ಬೆಂಕಿ ತರ ಸುಡ್ತಾ ಇದೆಯಲ್ಲೋ. ಹೀಗೆ ಬಿಟ್ರೆ ಇವಳನ್ನ ಬೆಳಗ್ಗೆ ಅಷ್ಟೊತ್ತಿಗೆ ಟಿಕೆಟ್ ತಗೊಂಡ್ಬಿಡ್ತಾಳೆ.
ಹಂಗಾದ್ರೆ ಬಟ್ಟೆ ಬಿಚ್ಚಾಕ್ಬಿಡೋಣ, ಬಟ್ಟೆ ಬದಲಾಯಿಸ್ಬಿಡೋಣ ಅಂದೆ.
ವಯಸ್ಸು ಬಂದಿರೋ ಹುಡುಗಿ ಹೇಗೋ ನಾವು ಬಟ್ಟೆ ಬದಲಾಯಿಸೋದು.
Honesty is the best policy. ಕಣ್ಣು ಬಟ್ಟೆ ಕಟ್ಕೊಂಬೇಡ.
ಟಡನ್ ಟಡನ್ ಟಡನ್.
ಅಯ್ಯೋ ಕತ್ತೆ ತರ ಒದ್ದು.
ಹಾ, ಕಾಲು, ಕಾಲಿಂದ ಮೇಲಕ್ಕೆ ಹೋದ್ರೆ ಆ ಸೊಂಟ ಎಷ್ಟ್ ಸಣ್ಣಕ್ಕಿದೆ. ಯಾಕೋ ಯಾರು ಮಾತಾಡ್ತಾನೆ ಇಲ್ಲ, ಸೈಲೆಂಟ್ ಆಗಿದ್ದೀರಲ್ಲೋ.
ಸಿಕ್ತು.
ಏಯ್, ನನ್ ಪೈಜಾಮ ಬಿಚ್ಚಬೇಡ, ಬಿಡ ಬಿಡ.
ಅಯ್ಯೋ ನಿನ್ ಪೈಜಾಮನದು.
ಯಾರಾದ್ರೂ ಮಾತಾಡ್ರೋ, ಯಾಕೆ ಸೈಲೆಂಟ್ ಆಗಿದ್ದೀರಾ?
ಅಯ್ಯ
ಎಷ್ಟು ಹೊತ್ತದು?
ನಂಗೆ ಇಷ್ಟ ಒತ್ತಕ್ಕೆ ಬೆಲ್ಲ.
ಇವ್ರು
ಅಣ್ಣ ಬನ್ಗಲ್.
ಮಗು ಒಂದಿತ್ತು ಎರಡಾಗ್ಬಿಟ್ಟಿದ್ಯಲ್ಲೋ.
ಬನ್ನಿ.
ಅಲ್ಲ, ಈ ಮಕ್ಕಳೆಲ್ಲ.
ಅಯ್ಯೋ ನಂದಲ್ಲ, ನನ್ನಿನ್ನೂ ಮದ್ವೆನೇ ಆಗಿಲ್ಲ.
ಅಯ್ಯೋ
ಆಗ ಇದು
ನಾನು ಪ್ಲೇ ಹೋಮ್ ನಡೆಸ್ತಾ ಇದ್ದೀನಿ.
ಓ,
ಬನ್ನಿ.
ಮುಂದೆ ನೋಡ್ಕೊಂಡು ನಡೀರಿ.
ನೀವೇನ ನಲ್ಲಿ ರಿಪೇರಿ ಮಾಡೋರು?
ಹೌದು.
ರಿಪೇರಿ ಮಾಡು ಅಂತ ಹೇಳಿದ್ರೆ ಏನ್ ಕೈ ಬಿಡ್ತಾ ಇದೆಯಾ? ಕೈ
ಅಯ್ಯಪ್ಪ ಅಯ್ಯಪ್ಪ, ಏನ್ ಹೊಡ್ದ
ಅವಳು ನಾನ್ ಮದುವೆ ಆಗ್ಬೇಕಾಗಿರೋ ಹುಡುಗಿ.
ಮಾಡ್ಕೊಳಪ್ಪ. ಎಲ್ಲಿ ಸೋರ್ತಾ ಇದೆ ಹೇಳು, ಮುಚ್ಚಕ್ ಬಂದಿದೀವಿ. ನಲ್ಲಿ
ಅಲ್ಲಿ
ಇವನೊಬ್ಬ ಪಲ್ಲಿ. ಅಯ್ಯಪ್ಪ ಅಯ್ಯಪ್ಪ
ಇನ್ನೊಂದ್ಸಲಿ ಅವಳ ಮೇಲೆ ಕಣ್ಣು ಹಾಕಿದ್ರೆ ಇರೋದೆಲ್ಲ ಉದುರ್ಸ್ಬಿಡ್ತೀನಿ ನನ್ ಮಗನೇ.
ಅಯ್ಯಪ್ಪ.
ಏ, ಎಲ್ಲೋಗ್ತಿದ್ಯಾ?
ಅಣ್ಣ ಸ್ವಲ್ಪ ಬಾಡಿಗೆ ಕೊಟ್ಬಿಟ್ಟು ಬರ್ತೀನಿ.
ಸರಿ ಹೋಗೋ,
Thank you. ಎಲ್ಲಿ
ಹಾಯ್.
ಎಷ್ಟು ಒಳ್ಳೆಯವರು. ಬಂದ ಗುಂಡ್ಕಲ್ಲು
ಹೋಗೊಳಗೆ.
ಹೊಟ್ಟೋದ್ಲಾ? ಅಯ್ಯೋ ಒಂದೊಳ್ಳೆ ಕಾಟ.
ಏನು ಮಾಡ್ತಾ ಇದ್ದೀನಿ? ಕೈ ಕೊಡು.
ಹಾಗೆ ಹಿಡ್ಕೋ, ನಾನು ಟ್ಯಾಂಕ್ ಚೆಕ್ ಮಾಡಿ ಬರ್ತೀನಿ.
ಟ್ಯಾಂಕ?
ಕಪಿಲ, ಕಪಿಲ ಎಲ್ಲಿದ್ಯಾ?
ಅಯ್ಯೋ ಇದೊಂದು
ಅಲ್ಲಲ್ಲ ಕಣ, ಮೈನ್ ಪೈಪ್ ಇರೋದು ಇಲ್ಲಿ. ಇದು ಇದು
ಹೊಡ್ದಾಕಣ ಇವತ್ತು
ಅಲ್ಲಲ್ಲ ಕಣ, ಇಲ್ಲಿ ಕೊಡಿ.
ಕೆಲಸ ಕೊಟ್ಬಿಡ್ತೀನಿ ನಿಮ್ಗೆ.
ಅಯ್ಯೋ, ಕುತ್ತಿಗೆನೆ ಬಿದ್ದೋಯ್ತು.
ಅಯ್ಯಪ್ಪ ಬಿದ್ದೋಯ್ತು ಕಾಲ್.
ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಬಿಡಿ ಸರ್.
ಅಣ್ಣ, ಈ ಬುಲ್ಡೋಸರ್ ಆ ಕಡೆ ಕರ್ಕೊಂಡೋಗ, ಬನ್ನ ಈ ಕಡೆ ಕಳ್ಸೋಣ ಪ್ಲೀಸ್.
ಬನ್ನಿ ಬನ್ನಿ ಬನ್ನಿ, ನೀವು ಸ್ವಲ್ಪ ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ
ಕೈ ಮುಗಿತೀನಣ್ಣ.
ನಡಿಯಮ್ಮ, ನಡಿಯ ನಡಿಯ ನಡಿಯೋ.
ಬನ್ನಿ.
ಬಾಯ್ ಬಾಯ್ ಬಾಯ್. ಇಲ್ಲ ಇರು, ಇಲ್ಲ ಇರು. ಅಮ್ಮ ಬನ್ನು, ಅಲ್ಲಿ ಜಾಮ್ ಇದೆ, ಹೋಗಿ ಅಂಟ್ಕೋ ಹೋಗು.
ನನ್ನ ಮಕ್ಳ ನನ್ ಬಾತ್ರೂಮ್ನು ಹಾಳು ಮಾಡ್ಬಿಟ್ಟು ನನ್ ಫೆವಿಕಾಲ್ ಗೋಡೆ ಗಂಟಿಸ್ಬಿಟ್ರಲ್ಲೋ. ಬಿಡ್ಸೋ.
ಬಿದ್ದೆ ಬಿದ್ದೆ ಬಾತ್ ರೂಮ್ ಅಲ್ಲಿ.
ಲವಲ್ಲಿ ಬಿದ್ದೆ.
Welcome to my Titanic ship.
Swimming pool ಅನ್ಕೊಂಬಿಡಿ sir.
ಅಣ್ಣ, ಈ ಬುಲ್ಡೋಸರ್ ಆ ಕಡೆ ಕರ್ಕೊಂಡೋಗ, ಬನ್ನ ಈ ಕಡೆ ಕಳ್ಸೋಣ ಪ್ಲೀಸ್.
ಬನ್ನಿ ಬನ್ನಿ ಬನ್ನಿ, ನೀವು ಸ್ವಲ್ಪ ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ
ಕೈ ಮುಗಿತೀನಣ್ಣ.
ನಡಿಯಮ್ಮ, ನಡಿಯ ನಡಿಯ ನಡಿಯೋ.
ಬನ್ನಿ.
ಬಾಯ್ ಬಾಯ್ ಬಾಯ್. ಇಲ್ಲ ಇರು, ಇಲ್ಲ ಇರು. ಅಮ್ಮ ಬನ್ನು, ಅಲ್ಲಿ ಜಾಮ್ ಇದೆ, ಹೋಗಿ ಅಂಟ್ಕೋ ಹೋಗು.
ನನ್ನ ಮಕ್ಳ ನನ್ ಬಾತ್ರೂಮ್ನು ಹಾಳು ಮಾಡ್ಬಿಟ್ಟು ನನ್ ಫೆವಿಕಾಲ್ ಗೋಡೆ ಗಂಟಿಸ್ಬಿಟ್ರಲ್ಲೋ. ಬಿಡ್ಸೋ.
ಬಿದ್ದೆ ಬಿದ್ದೆ ಬಾತ್ ರೂಮ್ ಅಲ್ಲಿ.
ಲವಲ್ಲಿ ಬಿದ್ದೆ.
Welcome to my Titanic ship.
Welcome to 7 days nuns conference. ನೀವು ಮೈಸೂರಿಂದ ಬಂದಿದ್ದೀರಾ?
ಹೌದು ಮದರ್.
ಇವ್ರಿಗೆ ಯಾವ ರೂಮ್ ಅಲಾಟ್ ಆಗಿದೆ?
Room number 12.
ನೀವೆಲ್ಲಿಂದ ಬಂದಿದ್ದೀರಿ?
ಶಿವಮೊಗ್ಗದಿಂದ. ಅವ್ರಗ ರೂಮ್ ನಂಬರ್ 18.
ನೀವು ಈ ಸೂಟ್ ಕೇಸ್ ಓಪನ್ ಮಾಡಿ ನಮ್ ಫಂಕ್ಷನ್ ಬೇಕಾಗಿರೋ ಥಿಂಗ್ಸ್ ಎಲ್ಲ ಬಂದಿದ್ಯಾ ಅಂತ ಸ್ವಲ್ಪ ಚೆಕ್ ಮಾಡಿ.
Yes mother.
Good. Fancy dress equipments ಎಲ್ಲ ಬಂದಿದೆ, ತೆಗೆದು ಒಳಗಿಟ್ಬಿಡಿ.
Okay mother.
ನೀವೆಲ್ಲಿಂದ ಬಂದಿದ್ದೀರಿ?
Underworld.
Underworld,
Underground ladies room ಇಂದ.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಮದರ್.
ಬೆಂಗಳೂರಿಂದನಾ? ನಿಮ್ ಹೆಸರು?
Nancy Nightingale.
Rosie Raymond, discount sale.
Kempi Konanakunte.